ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿನ ವಾರ್ಷಿಕ ಪಾಠ ಯೋಜನೆ 5ನೇ ತರಗತಿ ಮೊದಲ ಸೆಮಿಸ್ಟರ್ ಮತ್ತು ಎರಡನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತಹ ವಾರ್ಷಿಕ ಪಠ್ಯ ವಿಭಜನೆ ಎಲ್ಲ ವಿಷಯಗಳ ಈ ಒಂದು 5ನೇ ತರಗತಿ ಎಲ್ಲ ವಿಷಯಗಳ ವಾರ್ಷಿಕ ಪಠ್ಯ ವಿಭಜನೆಯನ್ನು ತಿಂಗಳುವಾರು ಮತ್ತು ಲಭ್ಯವಿರುವಂತಹ ಬೋಧನಾವಧಿಗಳು ಮತ್ತು ಚಟುವಟಿಕೆಗಳು ನಡೆಸ್ತಕ್ಕಂಥದ್ದು ಮತ್ತು ರೂಪಣಾತ್ಮಕ ಪರೀಕ್ಷೆ ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳನ್ನು ನಡೆಸುವಂತಹ ತಿಂಗಳುಗಳ ಬಗ್ಗೆ ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೀಡಲಾಗುವುದು. ಮೊದಲಿಗೆ ಮೇ ತಿಂಗಳನ್ನು ನಾವು ನೋಡೋಣ. 2024 ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ ಮತ್ತು ಶಾಲಾ ಪ್ರಾರಂಭೋತ್ಸವನ ಇದಕ್ಕಾಗಿ ಲಭ್ಯ ಇರತಕ್ಕಂಥ ಬೋಧನಾವಧಿಗಳು 3 ದಿನಗಳು ಅಂತಕ್ಕಂಥ. ಇನ್ನು ಸೇತು ಬಂಧವನ್ನು ನಡೆಸಬೇಕಾಗಿರುತ್ತೆ ನಾವು ಜೂನ್ ತಿಂಗಳಲ್ಲಿ. ಜೂನ್ 2024ಕ್ಕೆ ಸಂಬಂಧಪಟ್ಟಿರುವಂತೆ ಎಲ್ಲ 5ನೇ ತರಗತಿ ಎಲ್ಲ ವಿಷಯಗಳಿಗೆ ನಾವು ಸೇತು ಬಂಧವನ್ನು 15 ದಿನಗಳವರೆಗೆ ನಾವು ನಿರ್ವಹಿಸಬೇಕಾಗಿರುತ್ತದೆ. ಇಲ್ಲಿ ಕಲಿಕಾ ಕೊರತೆ ಆಗಲಿ ಪ್ರಗತಿ ತಿಳಿಯಲು ಪೂರ್ವ ಪರೀಕ್ಷೆಯನ್ನು ಮಾಡಬೇಕು. ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ 5ನೇ ತರಗತಿಯ ಅಂದರೆ 4ನೇ ತರಗತಿಯ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಆಯಾ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಾಮರ್ಥ್ಯಗಳ ಪಟ್ಟಿಯನ್ನು ಮಾಡಿಕೊಳ್ಬೇಕು. ಆ ಸಾಮರ್ಥ್ಯ ಪಟ್ಟಿಗಳಿಗೆ ಅನುಸಾರವಾಗಿ ನಾವು ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಪೂರ್ವ ಪರೀಕ್ಷೆ ಆದ ನಂತರ 15 ದಿನಗಳವರೆಗೆ ನಾವು ಬೋಧನೆಯನ್ನು ಮಾಡಬೇಕು. 15 ದಿನಗಳ ಪರಿಹಾರ ಬೋಧನೆ ಆದ ನಂತರ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ನಿರ್ವಹಿಸಬೇಕು. ಇಲ್ಲಿ ಸಾಫಲ್ಯ ಪರೀಕ್ಷೆಯನ್ನು ನಿರ್ವಹಿಸಿದ ನಂತರ ಆ ಹಿಂದಿನ ತರಗತಿ ಮತ್ತು ಈ ತರಗತಿಗೆ ಒಂದು ಕಲಿಕೆಗೆ ಸೇತು ಬಂಧ ಅಂದ್ರೆ ಸಂಬಂಧವನ್ನು ಕಲ್ಪಿಸುವಂತಹ ಕೆಲಸವನ್ನ ಅಂದ್ರೆ ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಂದು ಸಾಮರ್ಥ್ಯವನ್ನು ಗಳಿಸಬೇಕು ಅನ್ನುವ ಉದ್ದೇಶದಿಂದ ಈ ಒಂದು 15 ದಿನಗಳವರೆಗೆ ಪರಿಹಾರ ಬೋಧನೆ ನಡೆಸ್ತಕ್ಕಂಥದ್ದು. 15 ದಿನಗಳು ಸಾಫಲ್ಯ ಪರೀಕ್ಷೆಯನ್ನು ನಡೆಸಿದ ನಂತರವೂ ಕೂಡ ಮಕ್ಕಳು ಸಾಮರ್ಥ್ಯವನ್ನು, ಕೆಲವು ಮಕ್ಕಳು ಸಾಮರ್ಥ್ಯವನ್ನು ಗಳಿಸದೇ ಇದ್ದಾಗ ಆ ಮಕ್ಕಳಿಗೆ ನಿರಂತರವಾದಂಥ ಬೋಧನೆಯನ್ನು ನಡೆಸ್ತಕ್ಕಂಥದ್ದು. ಇದು 15 ದಿನಗಳಿಗಾಗಿ ಜೂನ್ ತಿಂಗಳಿಗಾಗಿ. ಇನ್ನು ವಿಷಯವಾರ ನೋಡ್ತಾ ಹೋಗೋಣ. ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಟ್ಟಿಗೆ ಬಾಳುವ ಆನಂದ ಗದ್ಯ ಅನ್ನುವಂಥದ್ದು, ಇದಕ್ಕಾಗಿ 9 ದಿನಗಳು. ಇನ್ನು English love for animals prose ಅಂತಕ್ಕಂಥ ಇದಕ್ಕಾಗಿ 9 ದಿನಗಳು. ಇನ್ನು ಗಣಿತ ವಿಷಯ 5 ಅಂಕಿಯ ಸಂಖ್ಯೆಗಳು ಮತ್ತು ಕೋನಗಳು ಅನ್ನುವಂಥದ್ದು, 5 ಅಂಕಿಯ ಸಂಖ್ಯೆಗಳಿಗಾಗಿ 5 ದಿನಗಳು. ಕೋನಗಳ ಬಗ್ಗೆ ನಾವು ಬೋಧನೆಯನ್ನು ಮಾಡಲಿಕ್ಕೆ ಇರ್ತಕ್ಕಂಥ ಲಭ್ಯ ಇರ್ತಕ್ಕಂಥ ಅವಧಿಗಳು 4 ದಿನಗಳು. ಇಲ್ಲಿ ಚಟುವಟಿಕೆ ಕೂಡ ನಡೆಸಬೇಕಾಗಿರುತ್ತೆ. ಇನ್ನು ಪರಿಸರ ಅಧ್ಯಯನ ಜೀವ ಪ್ರಪಂಚ 16 ಅವಧಿಗಳು, ಒಟ್ಟು 9 ದಿನಗಳನ್ನು ನಾವು ಬೋಧನೆಯನ್ನ ಮಾಡ್ತಕ್ಕಂಥದ್ದು. ಇಲ್ಲಿ 16 ಅವಧಿಗಳಂದ್ರೆ ಒಂದೊಂದು ದಿವಸ ಎರಡೆರಡು ಅವಧಿಗಳನ್ನು ಬರ್ಬೋದು. ಹಾಗಾಗಿ ಇಲ್ಲಿ ದಿನಗಳ ಸಂಖ್ಯೆ 9 ದಿನಗಳು, ಅವಧಿಗಳು ಅಂದ್ರೆ 16 ಅವಧಿಗಳು, 16 ಪೀರಿಯಡ್ಸ್ಗಳನ್ನು ನಾವು ಇಲ್ಲಿ ಬೋಧನೆಯನ್ನ ಮಾಡ್ತಕ್ಕಂಥದ್ದು ಅಂತ. ಇನ್ನು ಜುಲೈ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯ ಗಿಡ ಮರ 13 ಅವಧಿಗಳು 8 ದಿನಗಳು, ನದಿಯ ಅಳಲು ಗದ್ಯ 14 ಅವಧಿಗಳು 10 ದಿನಗಳು, ಸ್ವಾತಂತ್ರ್ಯದ ಹಣತೆ ಪದ್ಯ ಇದು 13 ಅವಧಿಗಳು 8 ದಿನಗಳು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ the elephant poetry 10 ಅವಧಿಗಳು 8 ದಿನಗಳಲ್ಲಿ ನಮಗೆ ಲಭ್ಯವಿರತಕ್ಕಂಥ ದಿನಗಳು. ಟ್ರೂ ಫ್ರೆಂಡ್ಸ್ ಅಂತಕ್ಕಂಥದ್ದು 20 ಅವಧಿಗಳು ಇರ್ತವೆ, ಅದಕ್ಕೆ ನಾವು 10 ದಿನಗಳು ತೆಗೆದುಕೊಳ್ತಕ್ಕಂಥದ್ದು. ಅಂದರೆ 20 ಅವಧಿ ಪ್ರತಿದಿನ ಎರಡೆರಡು ಅವಧಿಗಳನ್ನು ಇಂಗ್ಲಿಷ್ ವಿಷಯಕ್ಕೆ ಇರ್ತಕ್ಕಂಥದ್ದು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನಮಗೆ ಇನ್ನೊಂದು ಫ್ರೆಂಡ್ಸ್ ಅಂತಕ್ಕಂಥ ಪೋಯೆಟ್ರಿ ಇದೆ, 10 ಅವಧಿಗಳು 8 ದಿನಗಳು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಕಲನ 12 ಅವಧಿಗಳು ಅಂದರೆ 9 ದಿನಗಳು. ವೃತ್ತಗಳು 12 ಅವಧಿಗಳು 9 ದಿನಗಳು. ವ್ಯವಕಲನ 12 ಅವಧಿಗಳು 8 ದಿನಗಳು ಅನ್ನುವಂಥದ್ದು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಕುಟುಂಬ 12 ಅವಧಿಗಳು 8 ದಿನಗಳು. ಸಮುದಾಯ 12 ಅವಧಿಗಳು 9 ದಿನಗಳು ಲಭ್ಯವಿರತಕ್ಕಂಥ ದಿನಗಳು. ಸಮುದಾಯ ಕ್ರೀಡೆಗಳು 12 ಅವಧಿಗಳು ನಮಗೆ ಲಭ್ಯ ಇರತಕ್ಕಂಥ ಅವಧಿಗಳು. ದಿನಗಳು ಎಷ್ಟು ಅಂದರೆ ಅದು 9 ದಿನಗಳು. ಇನ್ನು ಆಗಸ್ಟ್ 2024ಕ್ಕೆ ಸಂಬಂಧಪಟ್ಟಂತೆ ನಮಗೆ ಇಲ್ಲಿ ಈ ಒಂದು ಜುಲೈ ತಿಂಗಳಲ್ಲಿ ನಾವು FA1 ಪರೀಕ್ಷೆ ಕೂಡ ನಡೆಸಬೇಕಾಗಿರುತ್ತೆ. FA1 ರೂಪಣಾತ್ಮಕ ಒಂದು ಪರೀಕ್ಷೆ. ಇದಕ್ಕಿಂತ ಹಿಂದಗಡೆ ನಾವು 2 ಚಟುವಟಿಕೆಗಳನ್ನು ನಿರ್ವಹಿಸಿಕೊಳ್ಳಬೇಕಾಗಿರುತ್ತದೆ. ಇನ್ನು ಆಗಸ್ಟ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ನಮ್ಮ ಮಾತು ಕೇಳಿ ಗದ್ಯ 14 ಅವಧಿಗಳಿರುತ್ತವೆ, 8 ದಿನಗಳಲ್ಲಿ ನಮಗೆ ಲಭ್ಯವಿರತಕ್ಕಂಥ ದಿನಗಳು. ವಚನಗಳು ಪದ್ಯ 10 ಅವಧಿಗಳು 6 ದಿನಗಳು. ಜೀವನದ ಮೌಲ್ಯ 16 ಅವಧಿಗಳು 12 ದಿನಗಳು ಅನ್ನುವಂಥದ್ದು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ the child who saved the forest prose 14 ಅವಧಿಗಳು ಸಿಗ್ತವೆ, 10 ದಿನಗಳು ನಮಗೆ ಲಭ್ಯವಿರತಕ್ಕಂಥ ದಿನಗಳು. ಇನ್ನು ಟ್ಯಾಮ್ರಿಂಡ್ ಪೋಯೆಟ್ರಿ ಅಂತಕ್ಕಂಥ 12 ದಿನಗಳು, 12 ಅವಧಿಗಳು 6 ದಿನಗಳು. The boss who cares prose ಅಂತಕ್ಕಂಥ 14 ಅವಧಿಗಳಿರುತ್ತವೆ, ನಾವು 10 ದಿನಗಳಲ್ಲಿ ಆ ಒಂದು ನಿರ್ದಿಷ್ಟಪಡಿಸಿರ್ತಕ್ಕಂಥ ದಿನಗಳು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಅಪವರ್ತನಗಳು ಮತ್ತು ಅಪವರ್ತೆಗಳು 13 ಅವಧಿಗಳಿರುತ್ತವೆ, ನಾವು ನಿಗದಿಪಡಿಸಿರ್ತಕ್ಕಂಥ ದಿನಗಳ ಸಂಖ್ಯೆ 9 ದಿನಗಳು. ಸುತ್ತಳತೆ ಮತ್ತು ವಿಸ್ತೀರ್ಣ ನಮಗೆ ಲಭ್ಯ ಇರತಕ್ಕಂಥ ಅವಧಿಗಳು 10 ಅವಧಿಗಳು 8 ದಿನಗಳು ಅನ್ನುವಂಥದ್ದು. ವಿಸ್ತೀರ್ಣಗಳು 13 ಅವಧಿಗಳು 9 ದಿನಗಳು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತೆ ನೈಸರ್ಗಿಕ ಸಂಪನ್ಮೂಲಗಳು 13 ಅವಧಿಗಳು 9 ದಿನಗಳು. ವಾಯು 10 ಅವಧಿಗಳು 8 ದಿನಗಳು. ನೀರು 13 ಅವಧಿಗಳು 9 ದಿನಗಳು. ಮತ್ತೆ ಸೆಪ್ಟೆಂಬರ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಅನ್ನುವಂತಹ ಪದ್ಯ 18 ಅವಧಿಗಳಿವೆ, 10 ದಿನಗಳು ನಮಗೆ ಲಭ್ಯವಾಗಿರ್ತಕ್ಕಂಥ ದಿನಗಳು. ಕಾಮನಬಿಲ್ಲು ಪೂರಕ ಪಾಠ ಮತ್ತು ನಾನು ಮತ್ತು ಹುಂಚಿ ಮರ ಪೂರಕ ಪಾಠಗಳು ಇಲ್ಲಿ ಲಭ್ಯವಿರುವಂತಹ ಅವಧಿಗಳು 22 ಅವಧಿಗಳಾದರೆ ನಮಗೆ ಲಭ್ಯವಿರತಕ್ಕಂಥ ದಿನಗಳು 13 ದಿನ. ಇಲ್ಲಿ ನಾವು FA2 ಪರೀಕ್ಷೆಯನ್ನ ಮೊದಲ ವಾರದಲ್ಲಿ ನಡೆಸ್ತಕ್ಕಂಥದ್ದು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಬಿಲೀವ್ ಪೋಯೆಟ್ರಿ 40 ಅವಧಿಗಳು 23 ದಿನಗಳು ಲಭ್ಯವಿರತಕ್ಕಂಥ ದಿನಗಳು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಉದ್ದ 18 ಅವಧಿಗಳು 12 ದಿನಗಳು. ಅಂಕಿಅಂಶಗಳು 18 ಅವಧಿಗಳು 11 ದಿನಗಳು. ನಮಗೆ ಮತ್ತೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತಹ ಕೃಷಿ ಅನ್ನುವಂತಹ ಘಟಕವನ್ನು 36 ಅವಧಿಗಳು ಸಿಗ್ತವೆ. 13 ದಿನಗಳಲ್ಲಿ ನಾವು ಇದನ್ನ ಸಂಪೂರ್ಣವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಮತ್ತೆ ಈ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ನಾವು SA-1 ಸಂಕಲನಾತ್ಮಕ ಪರೀಕ್ಷೆ 1 ಇಲ್ಲಿ ತೆಗೆದುಕೊಳ್ಬೇಕಾಗಿರುತ್ತದೆ. ಇನ್ನು ಅಕ್ಟೋಬರ್ ತಿಂಗಳಿಗೆ ಹೋದಾಗ ಅಕ್ಟೋಬರ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲಿಷ್, ಗಣಿತ, ಪರಿಸರ ಅಧ್ಯಯನಕ್ಕೆ ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು, SA-1 ಮೌಲ್ಯಾಂಕನ ಪರೀಕ್ಷೆಯ ನಿರ್ವಹಣೆ ಮತ್ತು ಅದನ್ನು ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ, ಇದಕ್ಕಾಗಿ ನಿರ್ದಿಷ್ಟಪಡಿಸಿರ್ತಕ್ಕಂಥ ದಿನಗಳು 2 ಅನ್ನುವಂಥದ್ದು. ಇನ್ನು ಇದೇ 5ನೇ ತರಗತಿಯ ಎರಡನೇ ಸೆಮಿಸ್ಟರ್ ದ್ವಿತೀಯ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಇನ್ನು ಅಕ್ಟೋಬರ್ನಲ್ಲಿ ದಿನಗಳು ಉಳಿದಿರ್ತಾವಲ್ಲ, ಅದಕ್ಕೆ SA-1 ಮೌಲ್ಯಾಂಕನ ನಿರ್ವಹಣೆಯನ್ನು ಮಾಡ್ತಕ್ಕಂಥದಕ್ಕಾಗಿ 9 ದಿನಗಳು ನಿರ್ದಿಷ್ಟ. ಇನ್ನು ನವೆಂಬರ್ ತಿಂಗಳ 2024ಕ್ಕೆ ಕನ್ನಡ ವಿಷಯ ಪಂಜರ ಶಾಲೆ ಗದ್ಯ ಒಟ್ಟು ನಮಗೆ ಲಭ್ಯ ಇರತಕ್ಕಂಥ ಅವಧಿಗಳು 14, ದಿನಗಳು 9. ಕರಡಿ ಕುಣಿತ ಪದ್ಯ 12 ಅವಧಿಗಳು 6 ದಿನಗಳು. ಮಲ್ಲಜ್ಜಿಯ ಮಳಿಗೆ 14 ಅವಧಿಗಳು 8 ದಿನಗಳು. ಇಂಗ್ಲಿಷ್ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಶಬಾಲೆ ಅನ್ನುವಂಥ ಪ್ರೋಷ್ 14 ಅವಧಿಗಳು 9 ದಿನಗಳು. The cow ಅನ್ನುವಂಥದ್ದು 12 ಅವಧಿಗಳು 6 ದಿನಗಳು. ಡಿಗ್ನಿಟಿ ಆಫ್ ಲೇಬರ್ ಪ್ರೋಸ್ ಇದೆ 14 ಅವಧಿಗಳು 8 ದಿನಗಳನ್ನು ನಾವು ನಿರ್ದಿಷ್ಟಪಡಿಸಿರ್ತಕ್ಕಂಥ ದಿನಗಳು. ಇನ್ನು ಗಣಿತ ಗುಣಾಕಾರ ಒಟ್ಟು ನಮಗೆ 9 ಅವಧಿಗಳು ಲಭ್ಯ ಇರುತ್ತವೆ, ಅಂದರೆ 6 ದಿನಗಳು ಅನ್ನುವಂಥದ್ದು. ಸಮಮಿತಿ ಆಕೃತಿಗಳು 9 ಅವಧಿಗಳು 5 ದಿನಗಳು. ಭಾಗಾಕಾರ 9 ಅವಧಿಗಳು 6 ದಿನಗಳು. ಮಾನಸಿಕ ಗಣಿತ 9 ಅವಧಿಗಳು 6 ದಿನಗಳು. ಇಲ್ಲಿ ಕೂಡ ಚಟುವಟಿಕೆಗಳನ್ನು ನಾವು ನಿರ್ವಹಿಸಬೇಕಾಗಿರುತ್ತದೆ. ಇನ್ನು ಪರಿಸರ ಅಧ್ಯಯನ ಆಹಾರ ಜೀವದ ಜೀವಾಳ 12 ಅವಧಿಗಳಿರ್ತವೆ, ನಮಗೆ ಲಭ್ಯ ಇರತಕ್ಕಂಥ ದಿನಗಳು 9. ಜನವಸತಿಗಳು ಲಭ್ಯ ಇರತಕ್ಕಂಥ ಅವಧಿಗಳು 12, ನಮಗೆ ದಿನಗಳಿರ್ತಕ್ಕಂಥ ಎಷ್ಟು 6 ಅಂತ. ವಸ್ತು ಸ್ವರೂಪ 12 ಅವಧಿಗಳು 8 ದಿನಗಳು. ಇನ್ನು ಡಿಸೆಂಬರ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಮಗುವಿನ ಮೊರೆ ಪದ್ಯ 12 ಅವಧಿಗಳಿರ್ತವೆ, 8 ದಿನಗಳು. ಇನ್ನು ಧೀರ ಸೇನಾನಿ ಗದ್ಯ ನಮಗೆ ಲಭ್ಯ ಇರತಕ್ಕಂಥ ದಿನಗಳು 16 ಅವಧಿಗಳು, ದಿನಗಳೆಷ್ಟು ಅಂದರೆ 10. ಮೂಡಲ ಮನೆ ಪದ್ಯ 12 ಅವಧಿಗಳು 7 ದಿನಗಳು. ಇನ್ನು ಇಂಗ್ಲಿಷ್ ವಿಷಯ ರಿಸಲ್ಟ್ಸ್ ಅಂಡ್ ರೋಸ್ ಪೋಯಿಟ್ರಿ 12 ಅವಧಿಗಳಿರ್ತವೆ, ನಮಗೆ ಲಭ್ಯ ಇರತಕ್ಕಂಥ ದಿನಗಳು 8. ಎ ಗ್ರೇಟ್ ಕೋಚ್ ಮ್ಯಾನ್ 16 ಅವಧಿಗಳು 10 ದಿನಗಳು. ಪೇಪರ್ ಬೋರ್ಡ್ಸ್ 12 ಅವಧಿಗಳು 7 ದಿನಗಳು. ಇಲ್ಲಿ FA3 ಪರೀಕ್ಷೆಯನ್ನು ನಾವು ನಡೆಸಬೇಕಾಗಿರುತ್ತೆ, ರೂಪಣಾತ್ಮಕ ಪರೀಕ್ಷೆ 3. ಇನ್ನು ಗಣಿತ ದಶಮಾಂಶ ಭಿನ್ನರಾಶಿಗಳು ನಮಗೆ ಲಭ್ಯ ಇರತಕ್ಕಂಥ ಅವಧಿಗಳು 9, ದಿನಗಳು ಎಷ್ಟಂದ್ರೆ 7. 3 ಆಯಾಮದ ಆಕೃತಿಗಳಂದ್ರೆ 9 ಅವಧಿಗಳಿರ್ತವೆ, 6 ದಿನಗಳು ಅಂತ. ಇನ್ನು ಹಣ ಅನ್ನುವಂಥ ಘಟಕ 9 ಅವಧಿಗಳಿರ್ತವೆ, 6 ದಿನಗಳು. ತೂಕ ಮತ್ತು ಗಾತ್ರ 9 ಅವಧಿಗಳು, 6 ದಿನಗಳು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳು 12 ಅವಧಿಗಳು, 8 ದಿನಗಳು. ವಿಸ್ಮಯ ಶಕ್ತಿ 12 ಅವಧಿಗಳು, 10 ದಿನಗಳು. ಬಾನಂಗಳ 12 ಅವಧಿಗಳು, 7 ದಿನಗಳು. ಇನ್ನು ಜನವರಿ 2024ಕ್ಕೆ ಸಂಬಂಧಪಟ್ಟಿರುವಂತೆ ಕನ್ನಡ ವಿಷಯ ಸಂಗೊಳ್ಳಿ ರಾಯಣ್ಣ ಗದ್ಯ ನಮಗೆ ಲಭ್ಯ ಇರತಕ್ಕಂಥ ಅವಧಿಗಳು 14, ದಿನಗಳು 9.
ಭುವನೇಶ್ವರಿ ಪದ್ಯ 12 ಅವಧಿಗಳು 9 ದಿನಗಳು. ನನ್ನ ರಟ್ಟೆಯ ಬಲ ಪೂರಕ ಪಾಠ, ಮೆಚ್ಚಿನ ಗೊಂಬೆ ಪೂರಕ ಪಾಠ, ಹಿನ್ನುಡಿ ಪೂರಕ ಪಾಠ ಇವೆಲ್ಲದಕ್ಕಾಗಿ ಒಟ್ಟು ಲಭ್ಯವಿರತಕ್ಕಂಥ ಅವಧಿಗಳು 14. ನಮಗೆ ಲಭ್ಯವಿರತಕ್ಕಂಥ ದಿನಗಳು ಎಷ್ಟು? 8. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ children of courage bravery awards rose 24 ಅವಧಿಗಳಿರ್ತವೆ, 16 ದಿನಗಳಲ್ಲಿ ನಾವು ಅದನ್ನು ಪೂರ್ಣಗೊಳಿಸ್ತಕ್ಕಂಥ. My land ಅನ್ನುವಂಥ ಪೋಯೆಟ್ರಿ 16 ಅವಧಿಗಳಿರ್ತವೆ, ನಮಗೆ 10 ದಿನಗಳು ಅಂತಕ್ಕಂಥದ್ದು ಲಭ್ಯವಿರ್ತಕ್ಕಂಥ ದಿನಗಳು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಲ 18 ಅವಧಿ 13 ದಿನಗಳು, ವಿನ್ಯಾಸಗಳು 18 ಅವಧಿಗಳು 13 ದಿನಗಳು. ಪರಿಸರ ಅಧ್ಯಯನ ನಮ್ಮ ಭಾರತ ಪ್ರಾಕೃತಿಕ ವೈವಿಧ್ಯ 18 ಅವಧಿಗಳು 13 ದಿನಗಳು. ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ 18 ಅವಧಿಗಳು 13 ದಿನಗಳು. ಇನ್ನು ಫೆಬ್ರವರಿ 2025ಕ್ಕೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲಿಷ್, ಗಣಿತ, ಪರಿಸರ ಅಧ್ಯಯನ ಎಲ್ಲ ವಿಷಯಗಳಿಗಾಗಿ ಪುನರಾವರ್ತನೆ ತರಗತಿಗಳನ್ನು ನಿರ್ವಹಣೆ ಮಾಡತಕ್ಕಂಥದ್ದು. ಇದಕ್ಕಾಗಿ ಲಭ್ಯ ಇರುವಂಥ ದಿನಗಳು 23. ಈ ಒಂದು ತಿಂಗಳಲ್ಲಿ ನಾವು FA-04 ಅಂದರೆ ರೂಪಣಾತ್ಮಕ ಪರೀಕ್ಷೆ 4 ತೆಗೆದುಕೊಳ್ತಕ್ಕಂಥದ್ದು ಮತ್ತು ಪ್ರಿಪರೇಟರಿ ಪರೀಕ್ಷೆ, ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು. ಇನ್ನು ಮಾರ್ಚ್ 2025ಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮತ್ತೆ ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು. ಲಭ್ಯ ಇರುವಂಥ ದಿನಗಳು ಎಷ್ಟು? 15. ಇಲ್ಲಿ SA-2 ಮೌಲ್ಯಾಂಕನ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು. ಸಂಕಲನಾತ್ಮಕ ಪರೀಕ್ಷೆ 2 ಇಲ್ಲಿ ಈ ತಿಂಗಳಲ್ಲಿ ನಡೆಸುವಂಥದ್ದು. ಇನ್ನು ಏಪ್ರಿಲ್ 2025ಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮೌಲ್ಯಮಾಪನ ಕಾರ್ಯವನ್ನು ಮಾಡ್ತಕ್ಕಂಥದ್ದು 9 ದಿನಗಳು. ಇಲ್ಲಿ ಸಮುದಾಯದ ಶಾಲಾ ಕಾರ್ಯಕ್ರಮ ಮತ್ತು ಫಲಿತಾಂಶವನ್ನು ಪ್ರಕಟಣೆಯನ್ನು ಮಾಡ್ತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು 5ನೇ ತರಗತಿಗೆ ಸಂಬಂಧಪಟ್ಟಿರುವಂತೆ ಸಂಪೂರ್ಣವಾದಂಥ ವಿವರಣೆಯನ್ನು, ಪಾಠ ವಿಭಜನೆಯನ್ನು ನಾನು ಸಂಪೂರ್ಣ ವಿವರಣೆಯನ್ನು ನೀಡಿದ್ದೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.